ಹಾಯ್ ಫ್ರೆಂಡ್ಸ್, ವಿವಾಹಿತ ಸ್ತ್ರೀ ಕಾಲುಂಗುರ ಯಾಕೆ ಧರಿಸಬೇಕು ಅನ್ನೋದು ವಿಷಯವಾಗಿ ನೋಡೋಣ. ಮದುವೆಯಾದ ಮಹಿಳೆಯರು ಕಾಲುಂಗುರ ಧರಿಸೋದು ಹಿಂದೂ ಮತ್ತು ಮುಸ್ಲಿಂ ಸಂಪ್ರದಾಯದಲ್ಲಿ ಕಡ್ಡಾಯ ಎಂಬುದು ನಿಮಗೂ ಗೊತ್ತು. ಹೆಣ್ಣಿಗೆ ಹೇಳಿರುವ ಹದಿನಾರು ಬಗೆಯ ಶೃಂಗಾರಗಳಲ್ಲಿ ಕಾಲುಂಗುರ ಕೂಡ ಒಂದು. ಎರಡೂ ಕಾಲಿನ ಹೆಬ್ಬೆರಳಿನ ಪಕ್ಕದಲ್ಲಿ ಕಾಲುಂಗುರ, ಬೆಳ್ಳಿ ಕಾಲುಂಗುರ ಧರಿಸಲಾಗುತ್ತದೆ. ಮದುವೆಯ ಹಲವು ಶಾಸ್ತ್ರಗಳಲ್ಲಿ ಗಂಡ ಹೆಂಡತಿ ಕಾಲು ಕಾಲುಂಗುರ ತೊಡಿಸುವುದು ಪ್ರಮುಖವಾಗಿದೆ. ಇದು ಹೆಣ್ಣಿಗೆ ಮದುವೆಯಾಗಿದೆ ಎಂದು ಸಮಾಜ ಗುರುತಿಸಲು ಇರುವ ಒಂದು ಸಂಕೇತ. ಮತ್ತು ಇದು ಸಂಪ್ರದಾಯ ಮತ್ತು ಸಾಮಾಜಿಕ ಮಹತ್ವಕ್ಕಿಂತ ಹೆಚ್ಚಾಗಿ ಕಾಲುಂಗುರದಿಂದ ಆರೋಗ್ಯಕ್ಕೆ ಸಂಬಂಧಪಟ್ಟ ಲಾಭಗಳೇ ಜಾಸ್ತಿ ಇದೆ. ಅವು ಯಾವುವು ಅಂದರೆ, ಬೆಳ್ಳಿಯನ್ನು ಕಾಲು ಕಾಲಿಗೆ ಧರಿಸೋದ್ರಿಂದ ಆಯುರ್ವೇದದಲ್ಲಿ ಇದ್ರ ಪ್ರಕಾರ ಕಾಲಿನ ಎರಡನೇ ಬೆರಳಿನಿಂದ ಒಂದು ಪ್ರಮುಖ ನರ ಗರ್ಭಕೋಶದ ಮೂಲಕ ಮೆದುಳಿಗೆ ಕನೆಕ್ಟ್ ಆಗಿರುತ್ತೆ. ಈ ಕಾಲುಂಗುರ ಅಕ್ಯುಪ್ರೆಷರ್ ರೀತಿ ಕೆಲಸ ಮಾಡೋದ್ರಿಂದ ರಕ್ತ ಪರಿಚಲನೆ ಸುಗಮಗೊಳಿಸಿ ಗರ್ಭಕೋಶವನ್ನು ಆರೋಗ್ಯವಾಗಿರಿಸುತ್ತೆ ಮತ್ತು ಅದು ಋತುಚಕ್ರವನ್ನು ನಿಯಮಿತಗೊಳಿಸುವ ಮೂಲಕ ಸಂತಾನ ಶಕ್ತಿಯನ್ನು ಹೆಚ್ಚಿಸುತ್ತದೆ ಎಂದು ಇದು ಸೈನ್ಸ್, ವಿಜ್ಞಾನದ ಪ್ರಕಾರ. ಬೆಳ್ಳಿಯು ಉತ್ತಮ ಕಂಡಕ್ಟರ್. ಇದು ಭೂಮಿಯಲ್ಲಿರುವ ಧ್ರುವೀಯ ಶಕ್ತಿಗಳನ್ನು ಮಹಿಳೆಯ ದೇಹಕ್ಕೆ ದಾಟಿಸುತ್ತದೆ. ಅದರಿಂದಾಗಿ ಮಹಿಳೆಯ ದೇಹ ಚೈತನ್ಯಶೀಲವಾಗಿರುತ್ತದೆ. ಹಾಗಾಗಿ ಕಾಲುಂಗುರ ಕೇವಲ ಅಲಂಕರಣದ ಆಭರಣ ಅಷ್ಟೇ ಅಲ್ಲ, ಅದು ಗೃಹಿಣಿಯ ಆರೋಗ್ಯವನ್ನು ವರ್ಧಿಸುವ ಹಾಗೆ ಸಾಮಾಜಿಕ ಸ್ಥಾನಮಾನವನ್ನು ಗುರುತಿಸುವ ಮತ್ತು ಋತುಚಕ್ರವನ್ನು ನಿಯಮಿತಗೊಳಿಸುವ ಮತ್ತು ರಕ್ತದ ಪರಿಚಲನೆಯನ್ನು ಸುಗಮಗೊಳಿಸುವ ಪ್ರಮುಖ ಸಾಧನ ಕೂಡ ಹೌದು ಅಂತಲೇ ಹೇಳ್ಬೋದು. Thank you friends. ಈ ಮಾಹಿತಿ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಹೆಚ್ಚಿನ ಮಾಹಿತಿಯೊಂದಿಗೆ ಸಿಗೋಣ ಫ್ರೆಂಡ್ಸ್. Thank you.